79ನೇ ಸ್ವತಂತ್ರೋತ್ಸವ ದಿನಾಚರಣೆ ವಿಜೃಂಭಣೆ ಸಂಭ್ರಮ ಆಚರಣೆ, ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿರುವ ಗೌರವಾನ್ವಿತರು ಕಲ್ಲೂರು ಕೆಎನ್ ಶಂಕರ್ ರೆಡ್ಡಿ, ಜನಪರ ಅಭಿವೃದ್ಧಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರವರ ಸಹಭಾಗಿತ್ವದಲ್ಲಿ ಹಾಗೂ ಉಪಾಧ್ಯಕ್ಷರು ಭಾರತಮ್ಮ, ಸಕ್ರಿಯ ಜನಸಾಮಾನ್ಯರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ ವಿನೋದ ಮೇಡಂ ಹಾಗೂ ಕಾರ್ಯದರ್ಶಿಗಳು ಎಸ್ ನಾರಾಯಣಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ವಿ ನಾಗೇಶ್ ರೆಡ್ಡಿ ಹಾಗೂ ಗೌರವಾನ್ವಿತ ಎಲ್ಲ ಸದಸ್ಯರು ಕೃಷ್ಣಮ್ಮ, ಮಂಜುಳಾ, ಸುಮಂಗಳ, ಗಂಗಾರಾಜ್, ಶಿಲ್ಪಾ, ಕೆ ನಾರಾಯಣಸ್ವಾಮಿ, ರೋಜಾ ಯಶೋದಮ್ಮ, ಎಂ ವೆಂಕಟಲಕ್ಷ್ಮಮ್ಮ, ಎಂ ಚೌಡಾರೆಡ್ಡಿ, ಅಶ್ವಿನಿ, ರತ್ನಮ್ಮ, ಆಲಂಬಗಿರಿ ಹಾಗೂ ಕಟಾರ ಬುದ್ದಲಹಳ್ಳಿ ರತ್ನಮ್ಮ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಡಿಇಒ ಸುಶೀಲಮ್ಮ, ಕೆಎನ್ ಸಿಬ್ಬಂದಿ ವರ್ಗದವರು ಕದಿರೆಡ್ಡಿ, ಕೋನಪ್ಪ ರೆಡ್ಡಿ, ಬಾಬುರೆಡ್ಡಿ, ದೇವಪ್ಪ, ಕೃಷ್ಣಪ್ಪ, ಸುರೇಶ್, ರೆಡ್ಡಪ್ಪ, ರಾಮಚಂದ್ರಪ್ಪ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು, ಗ್ರಾಮದ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರು ಎನ್ ಮಂಜುನಾಥ್, ಸಹ ಶಿಕ್ಷಕರು ಪಾರ್ವತಮ್ಮ, ರಮಾವತಿ ಹಾಗೂ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪಿಡಿಒ ಮೇಡಂ ರವರು ಮಾತನಾಡಿ, 79ನೇ ಸ್ವತಂತ್ರೋತ್ಸವ ದಿನಾಚರಣೆಯ ಬಗ್ಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಅದೇ ರೀತಿ ಈ ಸಭೆಯಲ್ಲಿ ಮುಖ್ಯ ಶಿಕ್ಷಕರು ಮಂಜುನಾಥ್ ರವರು ಈ ದಿನ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಹೇಳಿಕೆ ನೀಡಿದರು. ವಿದ್ಯಾರ್ಥಿಗಳ ಮನರಂಜಿಸುವ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತರು, ಸಮಾಜ ಸೇವಕರು, ಜನಸಾಮಾನ್ಯರ ಅಭಿವೃದ್ಧಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೆಎನ್ ಶಂಕರ್ ರೆಡ್ಡಿ ಅವರು ಈ ವ್ಯಾಪ್ತಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ಹಂಚಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
जय बोलो भारत माता के, जय बोलो भारत माता के, जय बोलो भारत माता के।
ಗಣ್ಯರಿಗೆ, ಪಂಚಾಯತಿ ಅಧ್ಯಕ್ಷರಾದಿಯಾಗಿ, ಪಂಚಾಯತಿ PDO ಆದಿಯಾಗಿ, ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯರು, ಹಾಗೆ ಸುತ್ತಮುತ್ತಲಿನ ಗ್ರಾಮದ ಹಿರಿಯ ಮುಖಂಡರೆಲ್ಲರೂ ಇದ್ದಾರೆ, ಮತ್ತೆ ಪಂಚಾಯತಿ ಸಿಬ್ಬಂದಿ ಇದ್ದಾರೆ, ನಮ್ಮ ಶಾಲಾ ಶಿಕ್ಷಕರಿದ್ದಾರೆ ಮತ್ತು ಮುದ್ದು ಮಕ್ಕಳೇ, ಈ ದಿನದ ವಿಶೇಷ ನಿಮ್ಗೆಲ್ರಿಗೂ ಗೊತ್ತಿದೆ. ಈ ದಿನ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದಿದೆ. ಈಗ 79ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನ ಮಾಡಿದ್ದೀವಿ. ಈ 79 ವರ್ಷಗಳ ಹಿಂದೆ ಹಾಗಾದ್ರೆ ಯಾರು ಆಳ್ವಿಕೆ ನಡೆಸ್ತಿದ್ರು, ನಮ್ಮನ್ನ ಯಾರು ಆಳ್ತಿದ್ರು ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಯಾರು ಆಳ್ತಿದ್ರು? ಬ್ರಿಟಿಷರು ನಮ್ಮನ್ನ, ಆಂಗ್ಲೇಯರು ನಮ್ಮನ್ನ ಎಷ್ಟು ವರ್ಷ? ಸುಮಾರು 200 ವರ್ಷಗಳ ಕಾಲ, 200 ಇಯರ್ಸ್, 200 ವರ್ಷ ನಮ್ಮನ್ನ ಆಳಿದ್ರು. ಆದ್ರೂ ಕೂಡ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್, ಹಂತ ಹಂತವಾಗಿ ಅವರ ಒಂದೇ ಸರ್ತಿ ನಮ್ಮ ದೇಶದಿಂದ, ಯಾಕಂದ್ರೆ ಅವರು ವ್ಯಾಪಾರಕ್ಕಾಗಿ ಬಂದವರು, ನಮ್ಮ ನಮ್ಮಲ್ಲೇ ಇದ್ದಂತಹ ಏನು ಲೂಪ್ ಹೋಲ್ಸ್ ಅಂತ ಏನ್ ತರ್ಕೊಂತೀವಿ, ಬಿರುಕುಗಳನ್ನ ಏನ್ ಮಾಡ್ಕೊಂಡ್ರು ಅವ್ರು ಎನ್ಕ್ಯಾಶ್ ಮಾಡ್ಕೊಂಡ್ರು. ನಿನ್ ಮೇಲೆ ನನ್ನ ಎತ್ಕಟ್ಟೋದು, ನನ್ ಮೇಲೆ ಇನ್ನೊಬ್ಬರನ್ನ ಎತ್ಕಟ್ಟೋದು, ಹೀಗ್ ಮಾಡ್ಕಂತ ಅವ್ರು ಏನ್ ಮಾಡಿದ್ರು, ನಮ್ಮ ನಮ್ಮಲ್ಲೇ ಜಗಳಗಳನ್ನ ಇಟ್ಟು ಒಂದೊಂದಾಗಿ ಒಂದೊಂದಾಗಿ ಪ್ರಾಂತ್ಯಗಳನ್ನ, ಇಡೀ ಭಾರತವನ್ನ ಅವರು ಆವರಿಸ್
ಗ್ರಾಮ ಪಂಚಾಯತ್ ಜೆ ತಿಮ್ಮಸಂದ್ರ ಗ್ರಾಮ ಮಕ್ಕಳು ಮತ್ತು ಎಲ್ಲ ಗ್ರಾಮಸ್ಥರಿಗೂ ಇವು ವಂದಿಸ್ತಾ, ಹಾಗೆ ಮತ್ತೊಮ್ಮೆ ಶುಭಾಶಯವನ್ನ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ, ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಮ್ಮ ಟೀಚರು ನಾಲ್ಕು ಮಾತು ಹೇಳ್ತಾರೆ. ನಾನು ಸ್ವಲ್ಪ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಸರ್ಕಾರ ಏನೆಲ್ಲ ಘೋಷಿಸಕ್ಕೆ ಹೊರಟಿದೆ ಅದು ಮುಖ್ಯ ಉದ್ದೇಶನ ನಾನು ಈಗ ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸ್ವಾತಂತ್ರ್ಯ ದಿನಾಚರಣೆ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆ ಎಂದು ಆಚರಿಸ್ತಾ ಇದ್ದೀವಿ. ಇದು ನಮ್ಮ ಎಷ್ಟೋ ನಾಯಕರ ತ್ಯಾಗ ಬಲಿದಾನಗಳಿಂದ ನಾವು ಇವತ್ತು ಖುಷಿಯಿಂದ, ಹೆಮ್ಮೆಯಿಂದ ಇವತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯ ನಾಯಕರಂತ ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಮತ್ತೆ ಹಲವಾರು ನಾಯಕರು ಈ ಒಂದು ಸ್ವತಂತ್ರ ದಿನಾಚರಣೆಗೆ ಶ್ರಮಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಆಭಾರಿಯಾಗಿ ಕೃತಜ್ಞತೆಯನ್ನು ಹೇಳ್ತಾ, ಇಂದಿನ ಸ್ವತಂತ್ರ ದಿನಾಚರಣೆಯಲ್ಲಿ ಸರ್ಕಾರ ಒಂದು ಮುಖ್ಯವಾದ ಎನರ್ಜೀಸ್ ಅಂದ್ರೆ ಇಂಧನಗಳು ನಾವೇ ರಿನ್ಯೂವಲ್, ಅದನ್ನ ಏನಂತಾರೆ ಕನ್ನಡದಲ್ಲಿ?
ಪುನರ್ಬಳಕೆ,
ಪುನರ್ ಅಂದ್ರೆ ನಮ್ಮಲ್ಲೇ ನಾವು ಸೋಲಾರ್ ಎನರ್ಜಿ ಈ ತರ ಎಲ್ಲ ಅಂದ್ರೆ ಅದನ್ನು ಮುಗಿದು ಹೋಗದೆ ಇರ್ತಕ್ಕಂಥ ಎನರ್ಜಿಗಳನ್ನ ನಾವು ಉತ್ಪತ್ತಿ ಮಾಡೋದಕ್ಕೆ ಸರ್ಕಾರ ಈ ವರ್ಷ ಫಲ ತೊಡಬೇಕು.
ರಿನ್ಯೂವಬಲ್.
ಇದನ್ನ ಗ್ರಾಮ ಪಂಚಾಯತಿಗಳಲ್ಲಿ ಅಲ್ಲ, ಇಡೀ ಜನತೆಗೆ ನಾವು ಪ್ರಚಾರ ಮಾಡಬೇಕು ಅಂತ ಹೇಳ್ತಾ ಇದೆ. ಸೋಲಾರ್ ಪಂಪ್ ಸೆಟ್ ಇಂದ, ಸೋಲಾರ್ ಬೀದಿ ದೀಪಗಳನ್ನ ಅಳವಡಿಸೋದ್ರಿಂದ, ಇದು ರಿನ್ಯೂವಬಲ್ ಎನರ್ಜಿ ನಾವು ಉಪಯೋಗಿಸೋದ್ರಿಂದ ಏನ್ ಪ್ರಯೋಜನ ಆಗುತ್ತೆ ಅಂದ್ರೆ, ನಾವು ಪೆಟ್ರೋಲ್ ಇವೆಲ್ಲ ಯೂಸ್ ಮಾಡ್ತಾ ಇದ್ರೆ ಹೋಗ್ತಾ ಇದೆ. ಈಗ ಸೌರಶಕ್ತಿ ಬಳಕೆ ನಮ್ಮ
ಎಂದಿಗೂ ಅವರ ಋಣದಲ್ಲಿ ಎಂದಿಗೂ ಇರ್ತೇವೆ. ಅವರ ಋಣ ತೀರಿಸ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು? ನಮ್ಮ ದೇಶಕ್ಕೆ ಮತ್ತು ಅವರಿಗೆ ನಾವು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಕೋರ್ತಾ ಈ ಸಂದರ್ಭದಲ್ಲಿ ಬಹುಶಃ ಜಾಸ್ತಿ ಮಾತಾಡಿದೆ ಅಂತ ಕಾಣುತ್ತೆ. ಈ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸ್ಥಾನ ನನ್ನ ಮಾತು.
ಗ್ರಾಮ ಇವತ್ತಿನ ದಿನ ಎಲ್ಲ ಪ್ರತಿ ಮನೆಗೂ ಭೇಟಿ ನೀಡಿ ಹಾಗೆ ಜನರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇನ್ಮೇಲೆ ನವೀಕರಿಸಬಹುದಾದ ಇಂಧನಗಳ ಬಗ್ಗೆ ಮತ್ತೆ ಸೋಲಾರ್ ಪಂಪ್ ಸೆಟ್ಸ್ ಯೂಸ್ ಮಾಡೋದು, ಸೋಲಾರ್ ಲೈಟ್ಸ್ ಯೂಸ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ನಾವು ಹೆಚ್ಚಿನ ಗಮನ ಕೊಟ್ಟು ಈ ಒಂದು ಸ್ವತಂತ್ರ ದಿನಾಚರಣೆಗೆ ವಿಶೇಷತೆಯನ್ನ ತುಂಬಬೇಕು ಅಂತ ತಮ್ಮ ಎಲ್ಲರಲ್ಲೂ ಕೋರ್ಕೋತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಮೇಡಮ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಜೆ ತಿಮ್ಮಸಂದ್ರ ಪಂಚಾಯತಿ ಒಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಒಂದು ಪ್ರಯುಕ್ತ ಒಂದು ಅಧ್ಯಕ್ಷರ ಶಂಕರೆಡ್ಡಿ ಮತ್ತು ಉಪಾಧ್ಯಕ್ಷರ ಎಲ್ಲ ಸದಸ್ಯರ ಒಂದು ನೇತೃತ್ವದಲ್ಲಿ ನಿಮ್ಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಸಿಹಿ ಯಾವ ರೀತಿ ಮತ್ತು ವ್ಯವಸ್ಥೆ ಮಾಡಿ?
ಎಲ್ಲಾ ಶಾಲೆಗಳು ಈ ಹಿಂದೆನೆ ನಾವು ಎಲ್ಲರಿಗೂ ಸಿಹಿ ಹಂಚೋದಕ್ಕೋಸ್ಕರ ಎಲ್ಲಾ ಶಾಲೆಗಳಿಗೂ ನಾವು ಅಮೌಂಟ್ ಕೊಟ್ಟು ಬಂದಿದೀವಿ. ನಿನ್ನೆ ಮೊನ್ನೆನೆ ಸಿಹಿ ಹಂಚೋದಕ್ಕೋಸ್ಕರ ಎಲ್ಲಾ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಎಲ್ಲಾ ಶಾಲೆಗಳಿಗೂ ಸಹ ನಾವು ಈ ಹಬ್ಬದ ವಾತಾವರಣ ಆಚರಣೆ ಮಾಡೋದಕ್ಕೋಸ್ಕರ ಸಿಹಿಯನ್ನ ಹಂಚಿ ಈ ಒಂದು 79ನೇ ಸ್ವತಂತ್ರ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ.
ಸಿಹಿ.
ಮುಂದಿನ ಪ್ರಜೆಗಳು ಅಂತ ಹೇಳ್ತಿದ್ದಾನೆ. ಈಗ ನಮ್ಮ ಭವಿಷ್ಯ ಎಲ್ಲ ನಮ್ದೇನು ಇನ್ನ 50% ಪಾಸ್ ಆಗಿದ್ವಿ, ಇನ್ನೊಂದು 50% ಇದೆ ನಮ್ದು. ಬಟ್ your journey, ನಿಮ್ಮ ಜರ್ನಿ ಇನ್ನೂ ಅಗಾಧವಾಗಿರ್ತಕ್ಕ ಪ್ರಯಾಣ ಇದೆ. ಹಾಗಾಗಿ ನೀವು ಕೂಡ ಮುಂದೆ ನಮ್ಮ ದೇಶದ ಭವಿಷ್ಯದ ಬಗ್ಗೆ ಯೋಚಿಸಿ, ನಮ್ಮ ದೇಶವನ್ನ ಹೇಗೆ ಅಂದ್ರೆ ನಮ್ಮ ಗ್ರಾಮದ ನಿರ್ಮಾಣ ಹೇಗಾಗ್ಬೇಕು, ನಮ್ಮ ತಾಲೂಕಿನ ನಿರ್ಮಾಣ ಹೇಗಾಗ್ಬೇಕು, ನಮ್ಮ ಜಿಲ್ಲೆಯ ನಿರ್ಮಾಣ ಹೇಗಾಗ್ಬೇಕು, ನಮ್ಮ ದೇಶದ ನಿರ್ಮಾಣ ಹೇಗಾಗ್ಬೇಕು. ಅಂದ್ರೆ ಒಂದು ದೇಶದ ಪ್ರಗತಿ ಯಾರು ಗಾಂಧೀಜಿಯವರು ವಹಿಸ್ಕೊಂತಾರೆ. 1942ರಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಅಂದ್ಬಿಟ್ಟು ಕ್ವಿಟ್ ಇಂಡಿಯಾ ಚಳವಳಿಯನ್ನು ಪ್ರಾರಂಭ ಮಾಡ್ತಾರೆ. ಆ ಕ್ವಿಟ್ ಇಂಡಿಯಾ ಚಳವಳಿ ನಂತರ ಈ ಸ್ವಾತಂತ್ರ್ಯದ ಸಂಗ್ರಾಮಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟು. ಅಂದ್ರೆ ಇಲ್ಲಿ ನಮಗೆ ಒಂದು ತಿಳ್ಕೊಬೇಕು, ಏನು ಅಂದ್ರೆ ಒಗ್ಗಟ್ಟಿನಲ್ಲಿ ನಾವು ಒಂಟಿಯಾಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೈ ಕೈ ಜೋಡಿಸಿದ್ರೆ ನಾವ್ ಯಾರನ್ನ ಬೇಕಾದ್ರೂ ಹೊಡಿಬೋದು. ಅಂದ್ರೆ ಇವಾಗ ಒಂದು ಸಿಂಹ ಬರ್ತಿದೆ ಅಂತಂದ್ರೆ ಆ ಸಿಂಹವನ್ನ ಅಥವಾ ಒಂದು ದೊಡ್ಡ ಪ್ರಾಣಿ ನಮಗಿಂತ ಶಕ್ತಿಶಾಲಿ ಅಂತ ಬರ್ತಿದೆ ಅಂತಂದ್ರೆ ನಾವು ಒಬ್ಬೊಬ್ಬರಾಗಿ ಏನೋ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಒಂದು 10-20 ಜನ ಇದ್ರೆ ಆ ಸಿಂಹ ಕೂಡ ನಿಮ್ಮನ್ನ ನೋಡಿ ಏನಾಗುತ್ತೆ, ಹಿಂದಕ್ಕೆ ಹೋಗುತ್ತೆ, ಭಯ ಪಡ್ತದೆ. ಹಂಗೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ರೆ ಏನಾದ್ರು ಮಾಡಿ ಸಾಧಿಸಬಹುದು ಅಂತಕ್ಕೆ ಎಲ್ಲರೂ ಒಟ್ಟಾಗಿ ಆಮೇಲೆ ಸ್ವಾತಂತ್ರ್ಯ ಚಳವಳಿ ಭಾಗವಹಿಸ್ತಾರೆ. ಆ ಸ್ವತಂತ್ರ ಚಳವಳಿಯಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೀತದೆ. ಹೀಗೆ ಮಾಡಿದಂತ ಹೋರಾಟ ಕ್ವಿಟ್ ಇಂಡಿಯಾ ಅಂದ್ರೆ ಬ್ರಿಟಿಷರೇ ಭಾರತ ಮಾಡ್ತಾರೆ. ಆ ಹೋರಾಟ ತೀವ್ರ ಸ್ವರೂಪ ಪಡ್ಕೊಂಡ ನಂತರ ಬ್ರಿಟಿಷರಿಗೆ ಅರ್ಥ ಆಗತ್ತೆ, ಇನ್ನ ನಾವು ಜಾಸ್ತಿ ಓದ್ತಿದ್ರೆ ಇಲ್ಲಿ ಇಷ್ಟು ವರ್ಷಗಳು ಆಳಿದೀವಿ, ಇನ್ನು ಇದ್ರೆ ನಮಗೆ ಇಲ್ಲಿ ಅಪಾಯ ಖಂಡಿತ ಅಂತ ಅಂದ್ಬಿಟ್ಟು. ಆದ್ರೆ ಹೋಗುವಾಗ ಅವ್ರೇನ್ ಸುಮ್ನೆ ಹೋಗ್ಲಿಲ್ಲ. ಅವರ ಹಾಕಿಕೊಟ್ಟಂತಹ ಅವರು ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಈಗಲೂ ನಮ್ಮಲ್ಲಿ ಬೇಕಾದಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅವರು ಹಾಕಿರ್ತಕ್ಕಂಥ ಕಟ್ಟಡಗಳು, ಅವ್ರು ಕಟ್ಟಿರ್ತಕ್ಕಂಥ ಕಟ್ಟಡಗಳು ಈಗಲೂ ಕೂಡ ಸುಭದ್ರವಾಗಿದ್ದಾವೆ. ಆದ್ರೆ ನಮ್ಮಲ್ಲಿ ಈಗ ಕಟ್ತಾ ಇರ್ತಕ್ಕಂಥ ಕಟ್ಟಡಗಳು 3, 3, 10, 10, 20 ವರ್ಷಕ್ಕೆ ಸೋರೋದಕ್ಕೆ ಅಥವಾ ಬಿದ್ದೋಗಕ್ಕೆ ರೆಡಿ ಆಗಿದ್ದಾವೆ. ಆದ್ರೆ ಅವತ್ತು 100 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಕಟ್ಟಡ ಇದು ಕೂಡ ಸುಭದ್ರವಾಗಿ, ಅಂದ್ರೆ ಹೇಗೆ ನಾವು ಭದ್ರವಾಗಿ ಕಟ್ಟದ ನಮ್ಮ ದೇಶವನ್ನು ನಾವು ನಿರ್ಮಿಸ್ಕೋಬೇಕಾದ್ರೆ ಸುಭದ್ರವಾದಂತ ಅಡಿಪಾಯವನ್ನು
ಇಂಧನಗಳನ್ನ ತೆಗೆದು ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಬೇರೆ ದೇಶಗಳಿಂದ ತಗೊಳ್ಳೋದು ತಪ್ಪುತ್ತೆ, ಮತ್ತೆ ನಮಗೆ ಖರ್ಚು ತಪ್ಪುತ್ತೆ. ಸೋಲಾರ್ ಎನರ್ಜಿ ಅದೇನು ನಮಗೆ ಅದರಿಂದ ಏನು ನಾವು ಪರ್ಚೇಸ್ ಮಾಡಬೇಕು, ಮುಗಿದು ಹೋಗದಂತ ಎನರ್ಜಿ ಇದು. ಅದಕ್ಕೆ ಎಲ್ಲರಲ್ಲೂ ಇದರ ಬಗ್ಗೆ ಉತ್ತೇಜನ ಕೊಡಿ, ಇದನ್ನ ಗ್ರಾಮ ಸಭೆಗಳಲ್ಲಿ ಹೇಳಿ, ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಇದರ ಬಗ್ಗೆ ತಿಳಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಮುಖ್ಯವಾಗಿ ಈ ಸ್ವತಂತ್ರ ದಿನಾಚರಣೆಯಲ್ಲಿ ಈ ವಿಷಯನ ತಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತಾ, ಮುಂದಿನ ಒಂದು ನಮ್ಮ ಸ್ವತಂತ್ರ ದಿನಾಚರಣೆ ಹೇಗೆ ನಮ್ಮ ಯಾಕೆ?
ಸೈನಿಕರು, ನಮ್ಮ ದೇಶದ ಸೈನಿಕರು ಹಗಲು ನೆನದೆ ಹಗಲು ರಾತ್ರಿ ನಮ್ಮನ್ನ ಕಾಪಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರ್ತಕ್ಕಂಥದ್ದೇ, 2-3 ತಿಂಗಳ ಹಿಂದೆ ಪಹಲ್ಗಾಮ್ನಲ್ಲಿ ಉಗ್ರ ದಾಳಿಯನ್ನ ನಡೆದಾಗ ಅದನ್ನ ಯಾವ ರೀತಿ ಅವರು ಹಿಮ್ಮೆಟ್ಟಿಸಿದ್ರು ಅಂದ್ರೆ, ಆ ದಾಳಿಕೋರರನ್ನ ಯಾವ ರೀತಿ ನಿರ್ನಾಮ ಮಾಡಿದ್ರು ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಪ್ರತಿದಿನ ಟಿವಿಗಳಲ್ಲಿ ಇದರಲ್ಲಿ ಗಮನಿಸ್ತಿರ್ತೀರಿ. ಹಾಗೆ ನಮ್ಮ ದೇಶದ ಭದ್ರ ಬುನಾದಿ ಅಂದ್ರೆ ನಮ್ಮ ದೇಶವನ್ನು ಹಗಲಿರುಳು ನಮ್ಮನ್ನ ಕಾಯ್ತಾ ಇರ್ತಕ್ಕಂಥ ಆ ಸೈನಿಕರಿಗೆ.
विजयी विश्व तिरंगा प्यारा, विजयी विश्व तिरंगा प्यारा, विजयी विश्व तिरंगा प्यारा। झंडा ऊंचा रहे हमारा,
झंडा ऊंचा रहे हमारा।
सदा शक्ति बरसने वाला,
सदा शक्ति बरसने वाला।
प्रेम सुधा बरसने वाला,
प्रेम सुधा बरसने वाला।
वीरों को हर्षाने वाला,
वीरों को हर्षाने वाला।
मातृभूमि का तन मन प्यारा,
मातृभूमि का तन मन प्यारा।
झंडा ऊंचा रहे हमारा,
झंडा ऊंचा रहे हमारा।
विजयी विश्व तिरंगा प्यारा,
विजयी विश्व तिरंगा प्यारा।
झंडा ऊंचा रहे हमारा।
झंडा ऊंचा रहे।